ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ.ವಿ.ಗೌತಮ್ ಅವರಿಗೆ ಸಫಾಯಿ ಕರ್ಮಚಾರಿ ಆಂದೋಲನ್ ಬೆಂಗಳೂರು ನಗರ ಸಂಚಾಲಕರಾದ ಜಿ.ಎನ್. ನಾಗೇಂದ್ರ ಅವರು ಭೇಟಿ ನೀಡಿ ಬೆಂಬಲ ಸೂಚಿಸಿದರು. ಸಫಾಯಿ ಕರ್ಮಚಾರಿ ಮತ್ತು ಪೌರ ಕಾರ್ಮಿಕರ ಪರ ಸತತ ಹೋರಾಟ ಮಾಡಿದ ಕೆ.ವಿ.ಗೌತಮ್ ಅವರನ್ನು ಲೋಕಸಭೆ ಕಳುಹಿಸಿದರೆ ಪೌರ ಕಾರ್ಮಿಕರಿಗೆ ನ್ಯಾಯ ಒದಗಿಸಿದಂತಾಗ್ತದೆ. ಯುವ ಉತ್ಸಾಹಿ ಕೆ.ವಿ.ಗೌತಮ್ ಅವರನ್ನು ಸಫಾಯಿ ಕರ್ಮಚಾರಿ ಆಂದೋಲನ್ ರಾಜ್ಯಾದ್ಯಂತ ಇರುವ ಸದಸ್ಯರು ಅವರ ಜೊತೆ ಕೈಜೋಡಿಸಲಿದ್ದೇವೆ ಎಂದು ಸಂಚಾಲಕರಾದ ಜಿ.ಎನ್. ನಾಗೇಂದ್ರ ಅವರು ಹೇಳಿದರು.
ಕೋಲಾರ ಭಾಗದಲ್ಲಿ, ಕೆಜಿಎಫ್ ಭಾಗದಲ್ಲಿ ಮತ ಪ್ರಚಾರಕ್ಕೆ ಬಂದಿದ್ದೀರಾ, ಯಾವ ಪಕ್ಷಕ್ಕೆ ಬೆಂಬಲಿಸ್ತಿದ್ದೀರಾ ಸರ್?
ಸರ್, ಕೋಲಾರ ನಗರದಲ್ಲಿ ಗೌತಮ್ ಅಂತ ಕಾಂಗ್ರೆಸ್ಗೆ ನಿಂತಿದ್ದಾರೆ ಸರ್. ಅವರು ಯುವಕರಿಗೆ ಓಟ್ ಹಾಕಿ ಇಂಥ ಯುವಕರನ್ನ ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ಕೆಲಸಗಳುಗಳ ಮುಂದುವರ್ಸ್ಕೊಂಡು ಹೋಗುತ್ತೆ ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ ಸರ್.
ಕಾಂಗ್ರೆಸ್ ಅಭ್ಯರ್ಥಿನ ಬೆಂಬಲಿಸ್ತಾ ಇದ್ದೀರಾ?
ಸರ್, ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲ, ಯುವಕರು ಕೊಟ್ಟರೆ ಒಂದು ಯೋಚನೆ ಬರುತ್ತೆ, ಅವರು ಮುಂದುವರ್ಸ್ಕೊಂಡು ಹೋಗೋಕ್ಕೂ ಕೂಡ ನಾಲ್ಕು ಕಡೆ ಬರ್ತಾರೆ, ಹೋಗ್ತಾ ಇರ್ತಾರೆ. ಇಂಥ ಒಂದು ಶಕ್ತಿ ಅನ್ನೋದು ಬರುತ್ತೆ ಯುವಕರಿಗೆ. ಕಾಂಗ್ರೆಸ್ ಅನ್ನೋದು ಒಂದು ಯುವಕರು ಕೊಟ್ಟರೆ ಶಕ್ತಿ ಒಂದು ಬರುತ್ತೆ, ಗ್ಯಾರಂಟಿಯಾಗಿ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಏನಾದ್ರು ಬೇಡಿಕೆ ಇಡ್ತೀರಾ ಸರ್ ಅವ್ರು ಗೆದ್ದು ಬಂದ್ರೆ?
ಸರ್, ಬೇಡಿಕೆ ಇದೆ ಸರ್, ತುಂಬಾ ಇದೆ. ಯಾಕಂದ್ರೆ ನೂರಾರು ವರ್ಷ ಈ ಊರು ಹುಟ್ಟಿರೋದು, ನೂರಾರು ವರ್ಷದಲ್ಲಿ ಈ ಊರು ಹುಟ್ಟಿರೋರು ಅದೇ ಇದರಲ್ಲೇ ಬೀಳ್ತಿದ್ದಾರೆ, ಅದೇ ಇದರಲ್ಲಿ ಇದ್ದಾರೆ. ಏನು ಸೌಲಭ್ಯಗಳೇ ಸರಿಯಾಗಿ ಸಿಗ್ತಾ ಇಲ್ಲ ಸ್ಟೇಟ್ ಗೌರ್ಮೆಂಟಲ್ಲಿ. ಅದರಿಂದ ಇನ್ನು ಮುಂದೆ ಇವ್ರು ಗೆದ್ದರೆ ಇದೇ ಏರಿಯಾದಲ್ಲಿ ಕೆಲವು ವಿಷಯಗಳು ಕೂಡ ಇದೆ. ಕೆಲವು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸೇ ಅಲ್ಲ, ಸಫಾಯಿ ಕರ್ಮಚಾರಿಗಳೇ ಅಲ್ಲ, ಇದರಲ್ಲಿ ಕೆಲವು ಲೋಪಗಳು ಕೂಡ ಇದೆ. ಆ ಲೋಪಗಳೆಲ್ಲ ಸರಿಪಡಿಸ್ಕೊಡ್ತೀನಿ ಅಂತ, ಇವ್ರು ಗೆದ್ರೆ ನಾನೇ ಬಂದು ಇಲ್ಲಿ ಸರಿಪಡಿಸ್ಕೊಡ್ತೀನಿ ಅಂತ ನಾನು ಈ ತೀರ್ಮಾನ ತಗೊಂತಾ ಇದ್ದೀನಿ ಸರ್.
ಏನೇನು ಮೂಲ ಸೌಲಭ್ಯ ಸರ್, ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬೆಂಬಲಿಸ್ತಾ ಇದ್ದೀರಾ?
ಕಾಂಗ್ರೆಸ್ ಪಕ್ಷ ಅಂದ್ರೆ ಪಕ್ಷ ಅಂತ ಅಲ್ಲ, ಇವಾಗ ಕಾಂಗ್ರೆಸ್ ಬಂದಿರುವಾಗ ಐಡೆಂಟಿಫೈ ಮಾಡಿದ್ದಾರೆ, ಸ್ಥಳಗಳೆಲ್ಲ ಮಾಡಿದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ. ಇವಾಗ ಹಾಸ್ಪಿಟಲ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ಬೇಕಂತ ಹೆಂಗೂ ಮಾಡಿದ್ದಾರೆ, ಮಾಡಿಫೈ ಮಾಡಿದ್ದಾರೆ, ಇವಾಗ ಚೆನ್ನಾಗಿದೆ. ಡಾಕ್ಟರ್ಸ್ ಇಲ್ಲ, ಅದಕ್ಕೆ ತಕ್ಕಂಥ ಡಾಕ್ಟರ್ಸ್ ಇಲ್ಲ. ಡಾಕ್ಟರ್ಸ್ ಇದ್ರೆ ತುಂಬ ಚೆನ್ನಾಗಿದೆ. ICU doctors ಇದ್ರೆ ತುಂಬ ಒಳ್ಳೇದಿರುತ್ತೆ. ಮಾಡಿದ್ದಾರೆ, ಅನುಕೂಲ ಮಾಡಿದ್ದಾರೆ. ಇನ್ನೂ ಅವ್ರು ಬಂದರೆ ಇನ್ನೂ ಈ ಫ್ಯಾಕ್ಟ್ರೀಸು ಅದು ಇಂಡಸ್ಟ್ರಿಯಲ್ ಎಸ್ಟೇಟು ಅದೆಲ್ಲ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ನಾಗೇಂದ್ರ ಸಾಹೇಬ್ರು ಹೇಳ್ದಂಗೆ ಯುವಕರು ಬರಬೇಕು, ಯುವಕರಾಗಿದ್ದಾರೆ ಅವರು, ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಇವಾಗ ಆಲ್ರೆಡಿ ಎಜುಕೇಟೆಡು, ಎಜುಕೇಷನ್ ಮಾಡಿದ್ದಾರೆ. ನಮ್ಮ ಆಲ್ರೆಡಿ ನಮ್ಮ MLA ಅವರು ಕೆಲಸಗಳು ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಬಂದರೆ ಚೆನ್ನಾಗಿ.